ಸದಾ ಬೇಡ್ಕೊಂತ ಇರ್ತೀನಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಮೇಕಪ್ ಹಾಳಾಗುತ್ತೆ ಅಂತ ಅಳ್ತಿಲ್ಲ.
ನೋಡಿ ನೋಡಿ ಫ್ರೆಂಡ್ಸ್, ಹೆಣ್ಮಕ್ಳು ಎಷ್ಟು ಗಟ್ಟಿ ಅಂದ್ರೆ ಮೇಕಪ್
ಯಾವ ಕನ್ನಡನ ಇದು?
ಮದುವೆ ಮಾಡಿದ್ರಲ್ಲ, ಏನ್ ಅನಿಸ್ತಾ ಇದೆ?
ಬಹಳ ಬಹಳ ಖುಷಿ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ.
ಕಾಂಪಿಟೇಷನ್ ನಡೀತಾ ಇತ್ತು ವಿಡಿಯೋ ಮಾಡ್ಕೊಳ್ಳೋಕ್ಕೆ, ನಾನಾ ನೀನಾ ಅಂತ. ಫೋಟೋಗ್ರಾಫರ್ಗಿಂತ ಚೆನ್ನಾಗಿ ತೆಗ್ದಿದ್ದೀನಿ ಅನಿಸ್ತಾ ಇದೆ. ವಾವ್, ನೋಡಿ ಎಲ್ಲ ಬಾಳೆಹಣ್ಣೆಲ್ಲ ತಿಂತ
ಮೊದ್ಲು ಸರಿಯಾಗಿ ಮಾತಾಡೋದು.
ಮದುಮಗಳು ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಸ್ಯಾರಿ ಮಾತ್ರ ಸಖತ್ತಾಗಿದೆ. ನಾವು ಅಕ್ಕಿ ಮಾಡ್ಕೊಂಡಿರೋ ಮೇಕಪ್ಗಳಿದು ಸಖತ್ತಾಗಿದೆ ಅಲ್ಲ. ಬಾಸಿಂಗ ಕಟ್ತಾ ಇದ್ದೀವಿ. ಬಾಸಿಂಗ ನಮ್ಮ ಮಾವ ಕಟ್ತಾ ಇದ್ದಾರೆ, ನಮ್ಮ ಅತ್ತೆ ಅದು ಅಲ್ಲಿ ನಿಂತ್ಕೊಂಡಿರೋರು. ಬಾಸಿಂಗ ಕಟ್ಟಿ ಮದುಮಗಳಿಗೆ ಸಿಂಗಾರ ಮಾಡಿ ಕರ್ಕೊರ. ಇಷ್ಟು ಮಕ್ಕಳನ್ನ ಹೆತ್ತು ಹೊತ್ತು ಇನ್ನೊಬ್ಬರ ಮನೆಗೆ ಕಳಿಸ್ಕೊಡ್ಬೇಕಾದ್ರೆ ತಂದೆ ತಾಯಿ ಕಣ್ಣಲ್ಲಿ ಬರೋ ನೀರು, ಖುಷಿ, ಆನಂದ. ಎಲ್ಲೂ ರೆಡಿಯಾಗಿ ತಿರುಗಾಡೋಕ್ಕೆ ಆಗಲ್ಲ. ಇವ್ರದೇ ಕಾಟ. ಒಬ್ಳು ಫೋನ್ ಇಸ್ಕೊಳ್ಳೋದು, ಒಬ್ಳು ಅಳೋದು, ಒಬ್ಳು ಅದು ಕೊಡ್ಸು ಇದು ಕೊಡ್ಸು ಅಂತ ಕಿರಿಕಿರಿ ಮಾಡೋದು. ಯಪ್ಪ, ಒಂದಾ ಎರಡ, ಯಪ್ಪ ಅಷ್ಟು ಕಾಟ ಕೊಟ್ಬಿಟ್ರು.
ಇದರಲ್ಲಿ ಎರಡು ಗೋಲಿ ಇದೆ.
ಇರುತ್ತೆ, ಬಟ್ ಫೋಟೋದಲ್ಲಿ ನೋಡ್ಬೇಕಾದ್ರೆ ಚೇಂಜ್ ಆಗಿದೆ. ನಾದ್ನಿಗೆ ಮದುವೆ ಮಾಡಿ ಕಳಿಸ್ಕೊಟ್ಟಿದ್ದೀರಾ, how do you feel?
ಬರೀ ಇಂಥದೇ.
ಟೀ ಅಲ್ಲಿ ಸಕ್ಕರೆನೇ ಇಲ್ವಾ? ತುಂಬಾ ದುಃಖ ನಗ್ನಗ್ತಾ ಹೇಳ್ತಾರ. ಕೊಟ್ಟರೆಲ್ಲ ಹೋಗ್ಬಿಡ್ತಾರೆ ಅಂತ. ಹಾಯ್ ನಮಸ್ಕಾರ ಕಣ್ರಿ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡಿದ್ದೀನಿ. Welcome back to my YouTube channel. So ನಾವಿವತ್ತು ಎಲ್ಲಿದ್ದೀವಿ ಅಂದರೆ ಯಲ್ಲಮ್ಮನ ದೇವಸ್ಥಾನದಲ್ಲಿದ್ದೀವಿ. ಇವತ್ತು ನನ್ನ ತಂಗಿಯ ಮದುವೆ, ಅಂದರೆ ಇವತ್ತು ನಾಳೆ ಮದುವೆ. ಸೊ ಇವತ್ತು ದಿಬ್ಬಣ ನಮ್ಮ ಶಿವಮೊಗ್ಗದಿಂದ ಸಾಗರ ಕರ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮೂರಿಗೆ. ಸೊ ಇಲ್ಲಿ ಎಲ್ಲ ಆ ತವ್ರ ಮನೆ ಉಡಿ ಎಲ್ಲ ಕೊಟ್ಟು ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಸಾಗರಕ್ಕೆ. ನಮ್ಮ ಖುಷಿ ಆಗ್ತಾ ಇದೆ, ನನ್ನ ತಂಗಿ ಮತ್ತು ನಾನು ಮದುವೆ ಆಗಿ ಬಂದಿರೋಂತಹ ಊರಿಗೆ ಅವಳು ಕೂಡ ಬರ್ತಾ ಇದ್ದಾಳೆ ಅಂತ ಎಲ್ಲರೂ ಹೊರಟಿದ್ದೀವಿ ನೋಡಿ ಫ್ರೆಂಡ್ಸ್. ಸೊ ಎಲ್ಲ ಕುತ್ಕೊಂಡಿದ್ದೀವಿ ಬಸ್ಸಲ್ಲಿ, ಎಲ್ಲ ಇಲ್ಲಿದ್ದಾರೆ ಅವ್ರು, ನಮ್ಮಮ್ಮ ತಂಗಿ ಎಲ್ಲ. ವಾವ್,
ಹಲೋ ಹಲೋ.
ಹೋದ್ರೆ ಡ್ಯಾನ್ಸ್ ಮಾಡಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ ಅಂತ ಹೇಳಿ ಬಸ್ ಬೇರೆ ದೊಡ್ಡ ಆಯಿತು ಸಖತ್ತು. ಸೊ ಡಿ ಜೆ ಸೌಂಡ್ ಹಾಕೊಂಡು ಎಲ್ಲ ಕುಣಿದಿದೆ ಕುಣಿದಿದ್ದು, ಮಜಾ ಮಾಡಿದ್ದೇ ಮಾಡಿದ್ದು.
ಫ್ರೆಂಡ್ಸ್ ನೋಡಿ, ನನ್ನ ತಂಗಿ ಮದುವೆಗೆ ಬಂದಿದ್ದೀವಿ, ರೆಡಿ ಆಗಿದ್ದೀವಿ ಎಲ್ಲರೂ ಸೇರಿ. ಇವಾಗ ಕಲರ್ ಡ್ರೆಸ್ ಹಾಕೊಂಡಿದ್ದು ನಮ್ಮ ಮಾವನ ಮಗಳು, ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡಿದ್ದು ನನ್ನ ತಂಗಿ.
ಆಯ್ತು, ಆಮೇಲೆ
ನಿಖಿಲ್ ಎಲ್ಲಿದ್ಯಪ್ಪ?
ಅವಳು ನನ್ನ ಲಾಸ್ಟ್ನೇ ತಂಗಿ, ರೆಡಿ ಆಗ್ತಾ ಇದ್ದಾಳೆ. ಇವ್ಳು ನನ್ನ ತಮ್ಮ, ಇವ್ಳು ನನ್ನ ಮೂರನೇ ತಂಗಿ, ಇವ್ಳು ನಮ್ಮ ಅತ್ತೆ, ಅತ್ತಿಗೆ. ಸೊ ಇವತ್ತು ಬಳೆ ಶಾಸ್ತ್ರ ಮುಗಿಸಿ ಅರ್ಶಿನ ಶಾಸ್ತ್ರ ಎಲ್ಲ ಮಾಡಬೇಕು. ಫ್ರೆಂಡ್ಸ್ ನೋಡಿ, ನಾನು ನನ್ನ ತಂಗಿ ಇಬ್ರು ಒಂದೇ ಥರ ಸೀರೆ ಹಾಕೊಂಡಿದ್ದೀವಿ. ಮತ್ತೆ ಇವ್ರು ನಮ್ಮ ಮದುವೆಗೆ ಹೋಗ್ತಾರೆ, ನಮ್ಮ ಸಾಗರಕ್ಕೆ ಬಂದು ಸೇರ್ತಾರೆ ಇವರು. ನನ್ನ ತಂಗಿ ನಾಳೆ ಅನ್ನಷ್ಟರಲ್ಲಿ ತಾಳಿ ಬಿದ್ದಿರುತ್ತೆ.
ಲಲ್ಲಲ್ಲಲ್ಲಲ್ಲಲ್ಲ.
ಗಟ್ಟಿ ಮೇಳ, ಗಟ್ಟಿ ಮೇಳ ನೋಡಿ, ಈ ಥರ ಇದೆ ಸೀರೆ. ಸೇಮ್ ಬ್ಲೌಸ್ ಮಾತ್ರ ಚೇಂಜ್ ಮಾಡಿ. ಹಾಯ್ ಗಾಯ್ಸ್, function ಸ್ಟಾರ್ಟ್ ಆಯಿತು. ಸೊ ಫಂಕ್ಷನಿಗೆ ಅಟೆಂಡ್ ಆಗಿದ್ದೀವಿ. ಎಲ್ಲರೂ ಕೂಡ ಚೆನ್ನಾಗಿ ರೆಡಿಯಾಗಿ ಕಾಣ್ತಾ ಇದ್ದಾರೆ. ನನ್ನ ತಂಗಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ, ದೃಷ್ಟಿ ಆಗುತ್ತೆ ಅವಳಿಗೆ.
ದೃಷ್ಟಿ ಆಯ್ತದೆ ನೋಡ್ಬೇಡಿ.
ಪೆಸಲಾಗೈತೆ ನಮ್ ಜೋಡಿ.
ಸೊ ಬಳೆ ಶಾಸ್ತ್ರನೂ ಸ್ಟಾರ್ಟ್ ಆಯಿತು. ಬಳೆ ಶಾಸ್ತ್ರ ಮುಗಿದ ತಕ್ಷಣ ಅರ್ಶಿನ ಶಾಸ್ತ್ರಕ್ಕೆ ಹೋದ್ವಿ. ಸೊ ಅರ್ಶಿನ ಶಾಸ್ತ್ರಕ್ಕೆ ರೆಡಿ ಆಗಿದ್ದೀವಿ ನಾನು, ಬಟ್ ನನ್ನ ಮಗಳು ಇನ್ನೂ ಕಿರಿಕಿರಿನೇ ಮಾಡೋ ಮೂಡಲ್ಲಿದ್ದಾಳೆ. ಅರ್ಶಿನ ಶಾಸ್ತ್ರಕ್ಕೆ ನಾನು ಒಬ್ಬಳೇ ಹೋಗಿದ್ದೆ, ಅಂದರೆ ಒಬ್ಬಳೇ ಹಚ್ತಾ ಇದ್ದೀನಿ. ನಮ್ಮ ಮನೆಯವರು ಬರೋ ಹಾಗಿರಲಿಲ್ಲ, ಅವರು ಸ್ವಾಮಿಗಳಾಗಿದ್ದರು, ಅಂದರೆ ಮಾಲೆ ಹಾಕಿದ್ರು. ಅವರು ಮಾಲೆ ಹಾಕಿರೋದ್ರಿಂದ ಬಂದಿಲ್ಲ ಅಂತ ನಾನು ಒಬ್ಬಳೇ ಅರ್ಶಿನ ಹಚ್ಚಿದ್ದೀನಿ. ನನ್ನ ಮಗಳು ಬೇರೆ ಕಿರಿಕಿರಿ ಮಾಡ್ತಿರೋದ್ರಿಂದ ಬೇಗ ಹಚ್ಚಕ್ಕಂತ ಹೋದೆ. ನೋಡಿದ್ರೆ ಜನ ಸಾಗರ ಹಿಂದ್ಗಡೆ, ಅಷ್ಟು
ಅಯ್ಯೋ ಯಾಕೆ ಜನರೇ
ಜನ ಅಲ್ಲಿ ಲೈನ್ ಮಾಡಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಬಳೆ ಶಾಸ್ತ್ರ ಬೇಗ ಮಾಡಿ ಅರ್ಶಿನ ಶಾಸ್ತ್ರಕ್ಕೆ ನಿಂತ್ಕೊಂಡ್ವಿ. ಯಾಕಂದರೆ ನಾವು ಬಂದಿದ್ದೇ ಸ್ವಲ್ಪ ತಡವಾಗಿ ಅಲ್ಲಿಂದ ಹೊರಟಿದ್ವಲ್ಲ, ಸೊ ಬೇಗ ಮುಗಿಸ್ಬೇಕಿತ್ತು. ಲೇಟ್ ಬೇರೆ ಆಗಿತ್ತು, ರಾತ್ರಿ ಆಗಿತ್ತು. ಅದಕ್ಕೆ ಅರ್ಶಿನ ಶಾಸ್ತ್ರ ಬೇಗ ಬೇಗ ಸ್ಟಾರ್ಟ್ ಮಾಡಿ ಮುಗಿಸಿ ನೀರು ಹಾಕಕ್ಕೆ ಕರ್ಕೊಂಡು ಹೋದರು. ಹಾಯ್ ಗಾಯ್ಸ್, ಸೊ ರಾತ್ರಿ ನಾನು ಇರಲಿಲ್ಲ, ನನ್ನ ಮಗಳು ಅಳ್ತಿದ್ಲು ಅಂತ ಮನೆಗೆ ಹೋಗಿದ್ದೆ. ಸೊ ಈಗ ಇಲ್ಲಿ ನಮ್ಮ ಮದುವೆ ಮನೆಗೆ ಬಂದಿದ್ದೀನಿ ಬೆಳಗಿನ ಜಾವ. ಸೊ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದೆ, ಈಗೆಲ್ಲ ಮಾಡಿಟ್ಟಿದ್ದಾರೆ. ಡೆಕೋರೇಷನ್ ನೋಡ್ರಿ ಹೆಂಗೆ ಮಾಡಿದ್ದಾರೆ, ಸೂಪರಾಗಿ ಮಾಡಿದಾರಲ್ವಾ. ಸೊ ಫೋಟೋ ಗಿಟೋ ತೆಗೆಸ್ಕೊಂಡು ಸಖತ್ತಾಗಿದೆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಸೊ ಮಂಟಪ ಕೆಳಗಡೆ ಮಂಟಪ ಮಾಡಿದರು, ಅಲ್ಲಿ ಅಲ್ಲಿ ಧಾರೆ ಎತ್ಕೊಡೋ ಥರ ಮಾಡಿದರು, ಇಲ್ಲಿ ಚೆನ್ನಾಗಿ ಮಾಡಿದರು. ಸೊ ಏನೇನು ಶಾಸ್ತ್ರ ಮಾಡ್ಕೊಂಬರ್ತಾಯಿದ್ರೆ ನೋಡ್ಕೊಂಬರೋಣ ಬನ್ನಿ. ಓ ಅಳಿಯನಿಗೆ ಓಕುಳಿ ತೆಗೆದು ಆರತಿ ಮಾಡಿ ಕರ್ಕೋತಾ ಇದ್ದಾರೆ. ಕಾಲು ತೊಳೆಯೋ ಶಾಸ್ತ್ರ ಇದು. ನಮ್ಮ ಚಿಕ್ಕಪ್ಪ ಇವ್ರ ಕಾಲು ತೊಳೆದು ಕನ್ಯಾದಾನ ಮಾಡೋಂಥ ಫಸ್ಟು ಶಾಸ್ತ್ರ. ಇವರು ಕಾಶಿಗೆ ಹೋಗ್ತೀನಿ ಅಂತಾರಂತೆ. ಅದಕ್ಕೆ ನಮ್ಮ ಮಾವ ಬೇಡಪ್ಪ ನನ್ನ ಅಲ್ಲ ನಮ್ಮ ಚಿಕ್ಕಪ್ಪ ಬೇಡಪ್ಪ ನನ್ನ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಮಗಳಿಗೆ ಮದುವೆ ಆಗು ಅಂತ ಹೇಳಬೇಕು. ಚೆನ್ನಾಗಿದೆ, ಏನೋ ಒಂಥರ ಖುಷಿ ಆಗುತ್ತೆ ಕಣ್ರಿ ಈ ಥರ ಶಾಸ್ತ್ರಗಳನ್ನೆಲ್ಲ ನೋಡೋದಕ್ಕೆ. ಸೊ ವಿಡಿಯೋ ಮಾಡ್ಕೋತಾ ಇದ್ದೆ. ಆ ಫೋಟೋಗ್ರಾಫರು ಫೋಟೋಗ್ರಾಫರ್ ಜೊತೆ ನಾನು ವಿಡಿಯೋ ಮಾಡ್ಕೋತಾ ಒಳ್ಳೆ ನಂದು ಆ ವಿಡಿಯೋಗ್ರಾಫರ್ ಅವ್ರದ್ದು ಕಾಂಪಿಟೇಷನ್ ನಡೀತಾ ಇತ್ತು ವಿಡಿಯೋ ಮಾಡ್ಕೊಳ್ಳೋಕ್ಕೆ, ನಾನಾ ನೀನಾ ಅಂತ. ಕಾಲು ತೊಳೆದು ಕನ್ಯಾದಾನ ನಮ್ಮ ಚಿಕ್ಕಪ್ಪ ಮಾಡ್ತಾ ಇದ್ದಾರೆ. ಅವರ ದೊಡ್ಡ ಮಗಳು ಇದೇ ಫಸ್ಟು ಮಾಡ್ತಾ ಇರೋದವರು.
ಸಂತೋಷ, ಬಹಳ ಸಂತೋಷ.
ನೋಡಿ ಎಲ್ಲ ಬಾಳೆಹಣ್ಣೆಲ್ಲ ತಿನ್
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ತಿನ್ನಿಸ್ತಾ ಇದ್ದಾರೆ. ಫೋಟೋಗ್ರಾಫರ್ಗಿಂತ ಚೆನ್ನಾಗಿ ತೆಗ್ದಿದ್ದೀನಿ ಅನ್ನಿಸ್ತಾ ಇದೆ. ವಾವ್.
ಭ್ರಮೆ.
ಹಾಯ್ ಫ್ರೆಂಡ್ಸ್, ಮದುಮಗಳು ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಸ್ಯಾರಿ ಮಾತ್ರ ಸಖತ್ತಾಗಿದೆ. ನಾವು ಅಕ್ಕ ತಂಗಿರು ಬ್ಯೂಟಿ ಪಾರ್ಲರಿಗೆ ಹೋಗಲ್ಲ, ನಮ್ಮದು ನ್ಯಾಚುರಲ್ ಬ್ಯೂಟಿ ನೋಡಿ ಹೆಂಗಿದೆ. ನಾವೇ ರೆಡಿ ಮಾಡ್ಕೊಂಡಿರೋ ಮೇಕಪ್ಗಳಿದು. ಸಖತ್ತಾಗಿದೆ ಅಲ್ಲ. ಬಾಸಿಂಗ ಕಟ್ತಾ ಇದ್ದೀವಿ. ಬಾಸಿಂಗ ನಮ್ಮ ಮಾವ ಕಟ್ತಾ ಇದ್ದಾರೆ, ನಮ್ಮ ಅತ್ತೆ ಅದು ಅಲ್ಲಿ ನಿಂತ್ಕೊಂಡಿರೋರು. ಬಾಸಿಂಗ ಕಟ್ಟಿ ಮದುಮಗಳಿಗೆ ಸಿಂಗಾರ ಮಾಡಿ ಕರ್ಕೊಂಡು ಹೋಗ್ಬೇಕೀಗ. ನನ್ನ ತಂಗಿ ಲೈಟ್ ವೇಟ್ ಇರೋದ್ರಿಂದ ನಮ್ಮ ಮಾವ ಹೂ ಥರ ಎತ್ಕೊಂಡು ಹೋಗಿ ನಿಲ್ಲಿಸ್ಬಿಟ್ರು. ಇಲ್ಲ ಅಂದಿದ್ರೆ ಎತ್ಕೊಳಕ್ಕಾಗ್ತಿರ್ಲಿಲ್ಲ. ಶಾಸ್ತ್ರ ಎಲ್ಲ ಮುಗ್ದು ತಾಳಿ ಕಟ್ಟುವ ಶುಭ ಗಳಿಗೆ ಬಂತು. ಒಂದು ಸು ಶುಭ ಗಳಿಗೆಗೋಸ್ಕರ ಇಷ್ಟು ಮಕ್ಕಳನ್ನ ಹೆತ್ತು ಹೊತ್ತು ಇನ್ನೊಬ್ಬರ ಮನೆಗೆ ಕಳಿಸ್ಕೊಡ್ಬೇಕಾದ್ರೆ ತಂದೆ ತಾಯಿ ಕಣ್ಣಲ್ಲಿ ಬರೋ ನೀರು, ಖುಷಿ, ಆನಂದ ಹೇಳೋಕ್ಕೆ ಆಗಲ್ಲ. ಸೊ ಕೊನೆಗೂ ನನ್ನ ತಂಗಿ ಮತ್ತು ನಾನು ಮದುವೆ ಆಗಿ ಬಂದಿರೋ ಸಾಗರದ ಊರಿಗೆ ಮತ್ತು ಅವಳು ಕೂಡ ಸೇರಿದ್ಲು. ನನ್ನ ಚಿಕ್ಕಪ್ಪನ ಮಗಳು. ಖುಷಿ ಆಗ್ತಾ ಇದೆ, ಇಬ್ಬರು ಅಕ್ಕ ತಂಗಿ ಒಂದೇ ಊರಲ್ಲಿ ಇದ್ದೀವಿ ಅಂತ. ಅಂದ್ಕೊಂಡೇ ಇರಲಿಲ್ಲ ನಾವು ಸೇರ್ತೀವಿ ಅಂತ ಹೀಗೆ. ಸೊ ಖುಷಿ ಆಗ್ತಾ ಇದೆ ನನಗೆ. ಫ್ರೆಂಡ್ಸ್ ನೋಡಿ ಎಲ್ಲ ಗ್ರ್ಯಾಂಡಾಗಿ ರೆಡಿ ಆಗಿಬಿಟ್ಟಿದ್ದೀವಿ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸೊ ಮದುವೆ ಮುಗೀತು, ಈಗ ರಿಸೆಪ್ಷನು ಹೋಗಿ ಫೋಟೋ ತೆಗೆಸ್ಕೋಬೇಕು. ಮೇಘನ ಅವರೇ, ನಿಮ್ಮ ಅಕ್ಕ ಮದುವೆಗೆ ಹೋಗ್ತಾ ಇದ್ದಾರೆ, ಏನು ಅನ್ನಿಸ್ತಾ ಇದೆ?
ತುಂಬಾ ಬೇಜಾರಾಗ್ತಿದೆ ಅಕ್ಕ.
ತುಂಬ ಬೇಜಾರು. ಅದು ನಗ್ನಗ್ತಾ ಕೇಳ್ತೀನಿ. ಬೇಜಾರು ಮುಖ ಇರಬೇಕು.
ಬೇಜಾರಾದ್ರೆ ಹೆಂಗೆ?
ಅಯ್ಯೋ, ಎಲ್ಲ ಹಾಳಾಗುತ್ತೆ ಅಂತ ನಿಮಗೇನ್ ಅನಿಸ್ತಾ ಇದೆ?
ನಂಗೆ ತುಂಬಾ ಖುಷಿ ಆಗ್ತಿದೆ.
ಯಾಕೆ ಇರೋ ಕಾಟ ಕೊಡ್ತಾಳಪ್ಪ, ಬಿಟ್ಟೋಗ್ಲಿ ಬೇಗ ಅಂತ.
ಇರೋ ಕಾಟ ತಪ್ಪೋಯ್ತು ಅಂತ ತುಂಬಾ ಖುಷಿ ಆಗ್ತಿದೆ.
ಈ ವಿಡಿಯೋ ಅವಳು ಕೇಳ್ಕೊಂಡ್ರೆ ಇನ್ನೂ ಅಳ್ತಾಳ ಅವಳು. ಎಲ್ಲ ಫೋಟೋ ತೆಗೆಸ್ಕೊಂಡ್ರಾ?
ಈಗ ಬೇಜಾರಾಗ್ತಿದೆ, ಮೇಕಪ್ ಹಾಳಾಗುತ್ತೆ ಅಂತ ಅಳ್ತಿಲ್ಲ.
ನೋಡಿದ್ ನೋಡಿ ಫ್ರೆಂಡ್ಸ್, ಹೆಣ್ಮಕ್ಳು ಎಷ್ಟು ಗಟ್ಟಿ ಅಂದರೆ ಮೇಕಪ್ ಹಾಳಾಗಬಾರ್ದು ಅಂತ ಬರೋ ದುಃಖನ ತಡ್ಕೊಳ್ಳೋ ಅಷ್ಟು ಗಟ್ಟಿ ನಾವು ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಇವ್ರು ನಮ್ಮ ಅತ್ತೆ ಮಗಳು, ಇವ್ರು ನಮ್ಮ ಮಾಮನ ಹೆಂಡತಿ, ಅವ್ರ ಅವ್ರ ಹೆಂಡತಿ, ಅವ್ರ ಮಾಮ, ನಮ್ಮ ಮಾಮ ಸೂರಿ ಮಾಮ, ಇವರು ಇವರ ಗಂಡ, ನಮಗೂ ಮಾಮ ಆಗ್ಬೇಕು.
ಫ್ರೆಂಡ್ಸ್, ಈ ಸಣ್ಣ ಸಣ್ಣ ಮಕ್ಳು ಇದ್ಬಿಟ್ರೆ ಅಂತೂ ನಿಜವಾಗ್ಲೂ ಎಲ್ಲೂ ರೆಡಿಯಾಗಿ ತಿರುಗಾಡೋಕ್ಕೆ ಆಗಲ್ಲ. ಇವ್ರದ್ದೇ ಕಾಟ, ಒಬ್ಳು ಫೋನ್ ಇಸ್ಕೊಳ್ಳೋದು, ಒಬ್ಳು ಅಳೋದು, ಒಬ್ಳು ಅದು ಕೊಡಿಸು ಇದು ಕೊಡಿಸು ಅಂತ ಕಿರಿಕಿರಿ ಮಾಡೋದು. ಯಪ್ಪ ಒಂದಾ ಎರಡಾ, ಯಪ್ಪ ಅಷ್ಟು ಕಾಟ ಕೊಟ್ಬಿಟ್ರು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅದಕ್ಕೆ ಸೈಡಲ್ಲ ಕುತ್ಕೊಂಡ್ಬಿಟ್ಟೆ. ಓ, ನನ್ನ ತಂಗಿರ ಫೋಟೋಶೂಟ್ ಎಲ್ಲ ಮಾಡಿಸಿದ್ರು. ಎಲ್ಲ ಕುತ್ಕೊಂಡು ಫೋಟೋಶೂಟ್ ನೋಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಫೋಟೋಶೂಟ್ ಅಂತ. ಫೋಟೋಶೂಟ್ ರೆಡಿ ಮಾಡಿಸೋ ತನಕ ನಾವು ಊಟಕ್ಕೆ ಹೋಗಿ ಊಟ ಮಾಡ್ಕೊಂಬರೋಣ.
ಹುಡುಗಿನ
ನನ್ನ ಮಗಳು ಡ್ರೆಸ್ ಆಗಲೇ ಚೇಂಜ್ ಮಾಡೇ ಬಿಟ್ಲು. ಅವಳು ಫ್ರಾಕ್ ಅಂದರೆ ಹಾಕೊಳ್ಳಲ್ಲ ಕಣ್ರಿ, ಅವಳಿಗೆ ಏನು ಬೇಕಂದ್ರೆ ಒಂದು ಚಡ್ಡಿ ಹಂಗಿದ್ರೆ ಸಾಕು, ಮತ್ತೇನು ಬೇಡ. ಸ್ಮೂತ್ ಬಟ್ಟೆ ಅಂದರೆ ತುಂಬ ಇಷ್ಟ. ಅವಳು ನನ್ನ ಮೂರನೇ ತಂಗಿ ಎಲ್ಲ ಕುತ್ಕೊಂಡಿದ್ದೀವಿ ಊಟಕ್ಕೆ.
ಊಟ ಮಾಡಿದ್ದಕ್ಕೆ ಸ್ವೀಟ್ ಬಾಕ್ಸ್ ಗಿಫ್ಟ್ ಮಾಡಿದ್ದಾರೆ. ಏನಿದೆ ಇದರಲ್ಲಿ? ಓಪನ್ ಮಾಡೋಣ ಮಾಡಿ.
ಇದರಲ್ಲಿ ಎರಡು ಗೋಲಿ ಇದೆ, ಇದರಲ್ಲಿ ಎರಡು ಗೋಲಿ ಇದೆ, ಮತ್ತೆ ಲಾಟ್ರಿ ಇದೆ. ಬಂದ್ರೆ ನೂರೈವತ್ತು ಗ್ರಾಮ್ ಗೋಲ್ಡ್ ಕಾಯಿನ್ ಬರುತ್ತಂತೆ.
ಮದುವೆ ಮನೇಲಿ ಕೊಟ್ಟಿದ್ದಾರೆ ನೋಡಿ.
ಊಟ ಕುತ್ಕೊಂಡಾಗ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕಂದರೆ ನನ್ನ ಮಗಳು ಕೂಡ ನನ್ನ ಜೊತೆನೇ ಇದ್ಲು, ಏನು ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಸೊ ಫೈನಲಿ ಮದುವೆ ಎಲ್ಲ ಆಯಿತು. ಫೋಟೋಶೂಟ್ ಮಾಡಿಸ್ತಾ ಇದ್ದಾರೆ ಹೊರಗಡೆ ಹುಡುಗ ಹುಡುಗಿ ನಿಲ್ಲಿಸ್ಕೊಂಡು. ನೋಡಿ ಅಲ್ಲಿ ಎಲ್ಲ ಮಂಟಪ ಖಾಲಿ ಖಾಲಿ. ಮದುವೆ ಆಗ್ಬೇಕಾದ್ರೆ ಜಾಲಿ ಜಾಲಿ ಎಲ್ಲ ಮುಗಿದ್ಮೇಲೆ ಮಂಟಪ ಎಲ್ಲ ಖಾಲಿ ಖಾಲಿ. ಸೊ ಯಾರ್ಯಾರಿಗೆ ಏನೇನು ಅನಿಸ್ತಿದೆ ಕೇಳ್ಕೊಂಬರೋಣ ಬನ್ನಿ.
ಮದುವೆ ಮಾಡಿ ಕಳ್ಸಿದ್ದೀರಾ, ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ.
ನೋಡಿ ಗಾಯ್ಸ್, ಅಕ್ಕನ ಮದುವೆ ಮಾಡಿಕೊಟ್ಟು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ.
ಹೆಂಗ್ ಅಳ್ತಾ ಕುತ್ಕೊಂಡಿದ್ದಾನೆ, ಅಯ್ಯೋ ಅಕ್ಕನ್ ಬಿಟ್ಟು ಹೋಗ್ಬೇಕು ಅಂತ.
लगा मेरा मजाक।
ಮಾಡಿದ್ದಾರೆ. ನಾನು ಮಾತ್ರ ಡ್ರೆಸ್ ಚೇಂಜ್ ಮಾಡಿಲ್ಲ.
ವೈ?
ಯಾಕೆ ಮಾಡಿಲ್ಲ ಅಂದರೆ ಈಗ ಹೋಗೋದು ಮನೆಗೆ ಅಂತ ಮಾಡಿಲ್ಲ. ನೋಡಿದ್ರೆ ಇಷ್ಟೊತ್ತು ತನಕ ಕಾಯ್ತಾ ಕೂತ್ಕೊಂಡಿದ್ದೀನಿ ಬಸ್ಸಿಗೆ. ಬಾ ಓ ಬಾ ಮಾಡಿದ್ದೀರಾ, ನಿಮಗೆ ಏನು ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ ಅಮ್ಮ. ಅಂದ್ರೆ ಇದು ಫಸ್ಟ್ ನನಗೆ ಇದು ಮದುವೆ, ಆಮೇಲೆ ಸಂತೋಷ ತುಂಬಾ ಆಗಿದೆ.
ನಿಮ್ ಫಸ್ಟ್ ಮದುವೆನಾ?
ನನ್ನ ಮಗಳದು. ಇದು ನಮ್ಮ ಮನೇಲಿ ಫಸ್ಟ್ ಒಂದು ಶುಭ ಕಾರ್ಯವಾಗಿ ನಡೀತಾ ಇದೆ. ಇದು ಭಾರಿ ನನಗೆ ಸಂತೋಷ ಕೊಟ್ಟಿದೆ.
ಸಂತೋಷ, ಬಹಳ ಸಂತೋಷ.
ಆಮೇಲೆ ತುಂಬಾ ಖುಷಿ ಆಗಿದೆ.
ಇನ್ನು ಶುಭ ಕಾರ್ಯ
ಶುಭ ಕಾರ್ಯ ನಡೀತಾ ಹಾ ನಡೀತಾ ಇರಲಿ ಅಂತೇಳಿ ನಿಮ್ಮ ಈ ಕೆಲವರು ದೇವರು, ನಮ್ಮ ಮನೆ ದೇವರೆಲ್ಲ ಆಶೀರ್ವಾದ ಕೊಡ್ಲಿ ಅಂತೇಳಿ ನಾನು ಸದಾ ಬೇಡ್ಕೊಂತ ಇರ್ತೀನಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಮೇಡಮ್ ಅವರೇ,
ಈಗ ಮಗಳು ಗಂಡನ ಮನೆಗೆ ಹೋಗ್ತಾ ಇದಾರಲ್ಲ,
ಹಾ ಆದ್ರೂ ಖುಷಿ madam.
Hats up to you sir, hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿ.
ಹೆಂಗ ಅನಿಸ್ತದೆ ನಿಮಗೆ?
ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಒಂದ್ ಕಡೆ ಬೇಜಾರಿದೆ, ನಮ್ಮ ಮನೆ ಬಿಟ್ಟು ಇನ್ನೊಂದ್ ಮನೆ ಬೆಳಗಕ್ ಹೋಗ್ತಾ ಇದ್ದಾಳೆ. ಒಳ್ಳೇದಾಗ್ಲಿ ಅವಳಿಗೆ.
ಅಕ್ಕನಿಗೆ ಎಷ್ಟು ಪ್ರೀತಿ ಮಾಡ್ತೀಯ? ಮಾತೆ ಬರ್ತಾ ಇಲ್ಲ, ಅಷ್ಟು ಪ್ರೀತಿ ಮಾಡಿದೀನಿ.
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು.
ಬ್ಯಾಕ್ ಗ್ರೌಂಡ್ ಎಲ್ಲ ಹಿಂಗೆ ಇರುತ್ತೆ, ಬಟ್ ಫೋಟೋದಲ್ಲಿ ನೋಡ್ಬೇಕಾದ್ರೆ ಚೇಂಜ್ ಆಗಿದೆ. ನಾದ್ನಿಗೆ ಮದುವೆ ಮಾಡಿ ಕಳಿಸ್ಕೊಟ್ಟಿದ್ದೀರಾ, how do you feel?
Feel ಆಗ್ತಿದೆ. ಎಲ್ಲ ಮಕ್ಕಳು ಒಂದೇ ಮಕ್ಕಳು, ಅದಕ್ಕೆ ಫೀಲ್ ಆಗುತ್ತೆ.
ಯಾವ ಮಕ್ಕಳು?
ಎಲ್ಲ ಹೆಣ್ಮಕ್ಳು. ಮನೇಲಿ ಎಲ್ಲ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಸೊಸೆರಲ್ಲ,
ಸೊಸೆನೂ ಆಗ್ಲಿ, ನಾದಿನೂ ಆಗ್ಲಿ, ಮಗಳಾಗ್ಲಿ, ಮಕ್ಕಳು ಆಗ್ಲಿ, ಎಲ್ಲ.
ಯಾವ ಕನ್ನಡನ ಇದು?
ಎಲ್ಲ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ಮನೆ ಬಿಟ್ಟು ಹೋಗ್ಲೇಬೇಕು, ಹೌದ್ ತಾನೆ?
ಈಗ ಗೊತ್ತಾಯ್ತು.
ಹೌದು, ಎಲ್ಲ ಮಕ್ಕಳು ಒಂದೇ. ಹಾಯ್ ಫ್ರೆಂಡ್ಸ್, ಬೇಜಾರಾಗ್ತಿದೆ, ಕ್ಷಮಿಸ್ಬಿಡಿ, ಏನಾದರೂ ಮಿಸ್ಟೇಕ್ ಆಗಿದೆ, ತಪ್ಪಾಯ್ತು.
ಸಾರಿ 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 ಸಾರಿ.
ಇದನ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ತುಂಬಾ thanks. ನೋಡ್ರಿ ನಮ್ಮ ಮೈನಿ ಎಷ್ಟು ಸಪೋರ್ಟ್ ಮಾಡ್ತಾರೆ. ನಾತಿಗೆ ಮದುವೆ ಮಾಡಿಕೊಟ್ಟಿದ್ದಕ್ಕೆ ಬಸ್ಸಲ್ಲಿ ಹೆಂಗ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡೋದಿರ.
ನಿಮ್ ತಂಗಿ ಮದುವೆ ಮಾಡಿದ್ರಲ್ಲ, ಏನ್ ಅನಿಸ್ತಾ ಇದೆ?
ಬಹಳ ಬಹಳ ಖುಷಿ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕು.
ಅಲ್ಲ, ಎಲ್ಲ ಬಹಳ ಖುಷಿ ಇದೆ ಅಂತಂದ್ರೆ ಒಬ್ರಿಗೂ ಬೇಜಾರಾಗ್ತಾ ಅಲ್ವಾ ಅಂತ ಹೆಣ್ಮಕ್ಳು ಮನೆ ಬಿಟ್ಟು ಹೋಗೋ ಟೈಮಲ್ಲಿ?
ಏನಕ್ಕೆ ಬೇಜಾರ?
ಅಷ್ಟು ಖುಷಿ ಆಗ್ತಾ ಇದೆ.
ಏನಾಗ್ತಾ ಇದೆ? ಹಾಲು ಕುಡ್ದಷ್ಟು ಫಸ್ಟ್ ಹೋಗ್ಲಪ್ಪ.
ಖುಷಿ ಆಗ್ತಿದೆ.
ಔಟ್ ಗೋವಿಂಗ್ ಒಂದು ಇನ್ಕಮಿಂಗ್ ಆಗ್ತಾ ಇದೆ.
ತುಂಬಾ ಖುಷಿ. ಓ ಇನ್ಕಮಿಂಗ್ ಆಗ್ತಾ ಇದೆ ಇವ್ರಿಗೆ.
ನನಗೆ ನನಗೆ
ನೆಕ್ಸ್ಟ್ ಮದುವೆ ಇವ್ರದೇ.
ಇವ್ರ ಮದುವೆಗಂತೂ ಒಂದ್ ಡ್ರಾಪ್ ಕಣ್ಣೀರು ಬಂದಿಲ್ಲ, ಖುಷಿ ಖುಷಿಯಾಗಿ ಕಳ್ಸ್ಕೊಟ್ಟಿದ್ದೀವಿ.
ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳ್ತಾರೆ ಫ್ರೆಂಡ್ಸ್ ಇವರು.
ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳ್ತಾರೆ.
ಇವ್ರು ಇವ್ರು
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ
ಮದ್ವೆಲಿ ತುಂಬಾ ಹತ್ಬಿಟ್ಟಾರೆ.
ಹೌದೌದು,
ತುಂಬಾ ಹತ್ಬಿಟ್ಟಾರೆ, ತುಂಬಾ ಹತ್ಬಿಟ್ಟಾರೆ ಮದ್ವೆಲಿ. ನನ್ ಮದ್ವೆಲಿ ಈಗ ಅಳಲ್ಲ ಫ್ರೆಂಡ್ಸ್, ಯಾಕೆ ಗೊತ್ತಾ? ಈಗ ಯಾಕೆ ಅಳಲ್ಲ ಅಂದ್ರೆ ಈಗ ಇವ್ರದೇ ನೆಕ್ಸ್ಟ್ ಮದ್ವೆ.
Congratulation brother.
Coming ಆಗ್ತಾ ಇದೆ, ಹುಡುಗಿ ಹುಡುಕ್ತಾ ಇದೀವಲ್ಲ, ಸೊ ಅದಕ್ಕೆ
ಅಬ್ಬಬ್ಬಬ್ಬ, ಲ್ಯಾಟ್ರಿ ಇನ್ಕಮ್ ಟ್ಯಾಕ್ಸ್.
ನೆಕ್ಸ್ಟ್ ಇವ್ರ ಮದ್ವೆ ಕಾಯ್ತಾ ಇದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ.
ಇವಳು ನನ್ನ ಮೊದಲನೇ ಹೆಂಡತಿ.
ಇವಳು ನೋಡಿ, ಸೊಸೆನ ಮದ್ವೆ ಮಾಡಿ ಕಳ್ಸ್ಕೊಟ್ಟಿದ್ದಕ್ಕೆ ಏನ್ ಅನಿಸ್ತಾ ಇದೆ?
ಸಿಕ್ಕಾಪಟ್ಟೆ ದುಃಖ ಆಗ್ತಾ ಇದೆ. ಸೊಸೆ ಗಂಡ ಮನೆ ಕಳಿಸ್ತಾ ಇದೆ, ತಡ್ಕೊಳಕ್ಕಾಗ್ತಾ ಇಲ್ಲ.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧ.
ಅಷ್ಟೇನಾ? ನೋಡಿ, ಇವ್ರೊಬ್ರೇ ದುಃಖ ಆಗ್ತಿದೆ ಅಂತ ಹೇಳಿದ್ದು, ಬಾಕಿರೆಲ್ಲ ಖುಷಿನೇ ಆಗ್ತಾ ಇದೆ. ಮಾಮಂತ್ರಿಗೆ ಮಾತ್ರ ದುಃಖ, ಅಣ್ಣಂದ್ರಿಗೆಲ್ಲ ಖುಷಿ, ಕಾಟ ಕೊಟ್ಟರೆಲ್ಲ ಹೋಗ್ಬಿಡ್ತಾರೆ ಅಂತ.
ನಿನ್ ಜನ್ಮಕ್ಕೆ ಹೋಗು.
ಅಮ್ಮ, ಮದ್ವೆ ಹೆಂಗಾಯ್ತು?
ಬಹಳ ಚೆನ್ನಾಗಾಯ್ತಮ್ಮ.
ಚೆನ್ನಾಗಾಯ್ತಾ? ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು ನಿಮಗೆ ಮದ್ವೆಯಲ್ಲಿ?
ಸಕ್ಕರೆ ಇಲ್ಲ ಅದಕ್ಕೆ.
ಬರೀ ಇಂಥದೇ.
ಟೀ ಅಲ್ಲಿ ಸಕ್ಕರೆನೇ ಇಲ್ವಾ?
ಸಕ್ಕರೆನೇ ಇಲ್ಲ.
ಹಾಕ್ಸ್ಕೋಬೇಕು ತಾನೆ? ಹಾಕೋರೇ ಇಲ್ಲ. ಮತ್ತೆ ಹೆಂಗಾಯ್ತು ನಿಮ್ ಸೊಸೆ ಮದ್ವೆ?
ಅಷ್ಟೇ.
ನಿಮಗೇನ್ ಅನ್ಸ್ತಿದೆ ಮದ್ವೆ? ತುಂಬಾ ದುಃಖ ನಗ್ನಗ್ತಾ ಹೇಳ್ತಾರ. ಮತ್ತೆ ನೀವು ಸೊಸೆನ ಮದ್ವೆ ಮಾಡ್ಕೊಟ್ರಿ, ಹೆಂಗ್ ಅನ್ಸ್ತು ಮದ್ವೆ? ಹೆಂಗಿತ್ತು? ಸೊಸೆ ಮದ್ವೆ ಮಾಡ್ಕೊಟ್ಟಿದ್ದಕ್ಕೆ ಏನ್ ಫೀಲ್ ಆಗ್ತಾ ಇದೆ ಈಗ? ಇವ್ರ ಗಂಡ ಒಬ್ಬರೇ ಬೇಜಾರಾಗಿದೆ ಅಂತ ಹೇಳಿದ್ರು, ಬಾಕಿ ಎಲ್ಲ ಖುಷಿಯಾಗಿದೆ ಅಂತ ಹೇಳಿದ್ರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ತಮ್ಮನ್ ಮಗಳು ಮದ್ವೆ ಮಾಡಿದೀರಾ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
मारो मुझे, मारो मारो मुझे, मारो मारो, नहीं ये मजाक हो रहा है।
ಎಲ್ಲ ಖುಷಿ ಆಗ್ತಿದೆ. ಯಪ್ಪ.
ಬೆಟ್ಟದ ಹೂವು ಅರಳ್ತಾ ಇದೆ.
ನನ್ನ ಮಗಳಿಗೆ ಅವ್ರ ಮಾಮಂದ್ರೆಲ್ಲ ರೋಸ್ ಕೊಡೋರೇ ಆಗ್ಬಿಟ್ರು.
ಎಲ್ಲ ಆಯ್ತು, ಈಗ ಹುಡುಗಿ ಒಪ್ಪೋ ಶಾಸ್ತ್ರ ಮಾಡ್ತಾ ಇದ್ದಾರೆ. ಹುಡುಗಿನ ಒಪ್ಸಿ ಹೋಗ್ಬೇಕಂತೆ. ಮೊದಲನೇ ಉಡಿ, ಅಮ್ಮನ ಮನೆಯ ಮೊದಲನೇ ಉಡಿ.
ಮದುವೆ ಆದಮೇಲೆ ಮೊದಲನೇ ಉಡಿ ಅಮ್ಮನ ಮನೆ ಉಡಿ ಹಾಕ್ತಾ ಇದ್ದಾರೆ, ತವ್ರ ಮನೆ ಉಡಿ. ಇದು ಫಸ್ಟ್ನೇ ಉಡಿ ಆಗಿರುತ್ತೆ. ಆಮೇಲೆ ಮರುದಿಬ್ಬಣ ಅಂತ ಹೋದಾಗ ಮತ್ತೆ ಐದು ಮನೆ ಉಡಿ ಹಾಕಿ ಕಳಿಸ್ತಾರೆ. ಅಲ್ಲಿಂದ ಗಂಡನ ಮನೆ ತವ್ರ ಮನೆ ಓಡಾಟ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮಪ್ಪ ಫಿಲ್ಮಿ ಸ್ಟೈಲಲ್ಲಿ ಕೈ ಕೈ ಮೇಲೆ ಇಟ್ಟು ವಧುನ ಒಪ್ಪಿಸ್ತಾ ಇದ್ದಾರೆ. ವಾವ್,
ಖುಷಿ ಆಗ್ತಿದ್ಯಾ? ನನ್ನ ತಂಗಿ ಚೆನ್ನಾಗಿ ನೋಡ್ಕೊಡ್ರಿ.
ಹಾಯ್ ಗಾಯ್ಸ್, ಫೈನಲಿ ಮದುವೆ ಮುಗಿಸ್ಕೊಂಡು ಮನೆಗೆ ಈಗ ಮನೇಲಿ ಅಡುಗೆ ಮಾಡಬೇಕು, ಕೆಲಸ ಇದ್ದಾವೆ. ಸೊ ಇದಾಗಿತ್ತು ಮದುವೆಯ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಬೇಕು ಅನ್ಸಿದ್ರೆ ಶೇರ್ ಮಾಡಿ, ಏನಾದರೂ ತಪ್ಪಿದ್ರೆ ಸರಿ ಇದ್ದರೆ ಕಮೆಂಟ್ ಮಾಡಿ ಮಾತಾಡ್ಕೊಳ್ಳಿ. ಆ್ಯಂಡ್
ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. See to the next.